ನೋಡ್ರಿ, ಕುಟುಂಬ ರಾಜಕಾರಣ ಅಂದರೆ ಅದಕ್ಕೊಂದು ಮಿತಿ ಇರುತ್ತೆ. ಶಿವಕುಮಾರು ಕುಟುಂಬ ರಾಜಕಾರಣ ಮಾಡಿದ್ದಾರೆ, ಮಾಡಲ್ಲ ಅಂತ. ಅವ್ರ ತಮ್ಮ, ಅವ್ರ ಬಾಮೈದ, ಅವರ ತಂಗಿ ಗಂಡ ಅವರು ಗೆದ್ದು ಬಂದರು. ಸಿದ್ದರಾಮಯ್ಯನ ಮಗ ಅವರು ಬಂದರು. ಇಲ್ಲಿ ಒಬ್ಬ ಮಗ ಇಬ್ಬರು ಬಂದರು, ಪೂರಾ ಮನೆ ಮಂದಿ ಎಲ್ಲ ಅವರೇ ಅಂದರೆ ಇದು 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 ಎಂಥ ಕುಟುಂಬ ಇದು? ಬೇರೆ ಕುಟುಂಬ ಇಲ್ವೇ? MLAಗೆ ನೀವು, MPಗೆ ನೀವು, MLCಗೆ ನೀವು, ಅಲ್ಲಿ Prajwal MP, Suraj MLC. ಆ ಸೂರಜಿನ ಅವ್ವ ಅಸೆಂಬ್ಲಿಗೆ ಕೊಡೋದು ಕೂತಿತ್ತದು.
ಹೌದು.
ಗಲಾಟೆ ನಾ ಕೊನೆ ಗಲಾಟೆ ಮಾಡಿ ಆಗಲ್ಲ ಅಂತ ಹೇಳಿದಕ್ಕೆ ಆ ಪ್ರಕಾಶ್ ಮಗನಿಗೆ ಬಿ ಫಾರಮ್ ಕೊಟ್ವಿ.
23ರಲ್ಲಿ ನಿಮ್ಮನ್ನು ಹಂಗಾದ್ರೆ ನಿದ್ದೆ ಮಾಡಕ್ ಬಿಟ್ಟಿಲ್ಲ ಸ್ವಲ್ಪ ದಿನ ಬಿ ಫಾರಂ ಕೊಡ್ಬೇಕಾದ್ರೆ
ಇಲ್ಲ, ಇದೇ ಜಗಳ ಹಾಸನದಲ್ಲೂ ಜಗಳ, ಎಲ್ಲ ಕಡೆನೂ ಇದೇ ಜಗಳ.
ಹಾಸನದಲ್ಲಿ.
ಒಂದೊಂದು ಕ್ಷೇತ್ರಕ್ಕೆ 3-4 ಜನ ಎಬ್ಬರಿಸಿ ಕೊನೆಗೆ ಪೂರ ಇಲ್ಲದ್ರೆ ಜನತಾದಳ ಆವತ್ತೇ 60 ಸೀಟ್ ಕ್ರಾಸ್ ಮಾಡೀವಿ ನಾವು ಕೋಲಾರದಲ್ಲಿ. ಪಾಪ ಎಂಥ ಒಳ್ಳೆ ಕ್ಯಾಂಡಿಡೇಟ್ ಆತ, ಇವ್ರ ಕಡೆಯಿಂದ ಸೋಲ್ತದು.
ಅಂದ್ರೆ ಬಿ ಫಾರಂ ಆಕಾಂಕ್ಷಿಗಳು ನಮಗೆ ದೊಡ್ಡವರು ಹೇಳಿದ್ದಾರೆ, ಇನ್ನೊಬ್ರು ಹೇಳಿದ್ದಾರೆ, ಇನ್ನೊಬ್ರು ಹೇಳಿದ್ದಾರೆ ಅಂತ ಬರ್ತಿದ್ರೇನು ಸರ್ ತಮ್ಮ ಹತ್ರ? ತಾವು ರಾಜ್ಯಾಧ್ಯಕ್ಷರಾಗಿದ್ದರು.
ಹೌದೌದು. ಅಲ್ಲ, ಬಿ ಫಾರಮ್ ಸೈನ್ ಹಾಕೋದು ಕುಮಾರಸ್ವಾಮಿನೇ ತೊಗೊಂಡಿದ್ರು, ನನ್ನ ಹತ್ರ ಇರಲಿಲ್ಲ.
ಹ್ಮ್ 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 ಹ್ಮ್
ಸೈನ್ ಹಾಕಿ ಇವ್ರು ಕೊಡೋರು, ಕೊಟ್ಬಿಡಿ ಅಂತ ನಾ ಕೊಡ್ತಿರ್ಲಿಲ್ಲ. ತಪ್ಪು ಮಾಡಿದಿರಿ ಚೇಂಜ್ ಮಾಡಿ ಅಂತ. ಎಷ್ಟಕ್ಕೆ ಅಂತ ಜಗಳ ಆಡಲಿ ನಾನು?
ಓಕೆ.
ಆ ಗುಬ್ಬೇಲ್ ಶ್ರೀನಿವಾಸು ಆತನಿಗೆ ಬಿಟ್ಟಿದ್ದೇ ಅಲ್ಲ, ಆತ ಒಬ್ಬನಿಂದ 3 ಸೀಟ್ ಹೋಯ್ತು.
ಹ್ಮ್. ಹೌದು.
ಆತನಿಗೆ ಬಿಡಬೇಡಿ ಅಂತ ನನ್ನ ಮೇಲೆ ಸ್ಟೇಟ್ಮೆಂಟ್ ಕೊಟ್ಬಿಟ್ರು ಅವರು. ಹಾಗೆ ಹೇಳೋ ಅಧಿಕಾರ ಅಧ್ಯಕ್ಷರಿಗಿಲ್ಲ ಅಂತ ಅಲ್ಲೇ ಸತ್ರು ಇವರು. ಇನ್ನು ಮುಸ್ಲಿಮ್ಸ್ ಯಾಕೆ ನಿಮ್ಮ ಜೊತೇಲಿ ಓಟ್ ಕೊಡ್ತಾರೆ? ಒಬ್ಬ ಅಧ್ಯಕ್ಷನಿಗೆ ಅದು ಹೇಳೋ ಅಧಿಕಾರ ಇಲ್ಲ ಅಂದಾಗ ಮುಸ್ಲಿಮ್ಸು ನಿಮ್ಮ ಜೊತೇಲಿ ಇರ್ತಾರ? ಅದು ನೋಡಿ ನಾನು ಸಮಾಜಕ್ಕೆ ಹೇಳಿದೆ, ನಿಮ್ಗೆ ಇಷ್ಟ ಬಂದು ಮಾಡಿಕೊಡ್ರಪ್ಪ ಅಂತ. ಎಲೆಕ್ಷನ್ 10 ದಿವಸ ಇದ್ದಾಗ ನಾನು ಸ್ವಿಚ್ ಆಫ್ ಮಾಡಿಕೊಂಡೆ.
ಹಾಗಾದ್ರೆ ಅವತ್ತು ತಾವು ರಾಜ್ಯಾಧ್ಯಕ್ಷರಾಗಿದ್ರು ಕೂಡ ನಾಮಕಾವಸ್ಥೆ ಆಗಿದ್ರಿ.
ಅಷ್ಟೇ ಇದ್ದಿದ್ದು,
ಎಲ್ಲ ಅಧಿಕಾರವನ್ನು ಕುಮಾರಸ್ವಾಮಿ ಮತ್ತೆ
ಅದೇ ಬಂದಿದ್ದು, ಅಲ್ಲೇ ಹೊಡ್ತಾ ಬಿದ್ದಿದ್ದು ಇವರಿಗೆ. ಅದಕ್ಕೆ ಈಗ ನಾನು ಹೇಳೋದು, ಬಿ ಫಾರಮ್ ಇಟ್ಕೊಂಡು ನೀವು JDS ಆಗಲ್ಲ. ಆ ಬಿ ಫಾರಮ್ ಇಲ್ಲ GT ದೇವೇಗೌಡರ ಕೈ ಕೊಡಿ, ಇಲ್ಲ ನಮ್ಮ ಕೈಯಾಗ ಕೊಡಿ, ನೋಡಿ ಆವಾಗ ಪಾರ್ಟಿನ.
ಈಗ ಒಟ್ಟಾರೆ ಅದ ಅಲ್ಲ ಆಗ್ಲಿಲ್ಲ ಅಂದ್ರೆ JDSನ ಮುಂದಿನ ಪರಿಸ್ಥಿತಿ ಏನಾಗುತ್ತೆ ಸರ್ ರಾಜ್ಯದಲ್ಲಿ?
ಏನೂ ಇಲ್ಲ.